ಹಾಯ್ ಫ್ರೆಂಡ್ಸ್, ಇವತ್ತು Benz one two ಫೋರಿನ center console ಹೆಂಗೆ ಬಿಚ್ಚೋದಂತ ನೋಡೋಣ. ಫಸ್ಟ್ ಒನ್ನು, ನೀವು ಈ ವಿಂಟೇಜ್ ಗಾಡಿ ನೈನ್ಟೀನ್ ನೈಂಟಿ ಸೆವೆನ್ ಮಾಡಲ್ ಗಾಡಿ ಇದು. ಇದರಲ್ಲಿ A B S, A C control, power window, power steering ಎಲ್ಲ ಬಂದ್ಬಿಡುತ್ತೆ. ಫಸ್ಟು ನಾವು center console ಬಿಚ್ಚೋದಕ್ಕೆ ನಮ್ಮ ಹ್ಯಾಮ್ರೆಸ್ಟ್ನ ರಿಮೂವ್ ಮಾಡ್ಕೊಂಬಿಡ್ಬೇಕು. ಅದಕ್ಕೆ ಎರಡೇ ಎರಡು ಸ್ಕ್ರೂ ಬರುತ್ತೆ. ನೆಕ್ಸ್ಟ್ ಒನ್ನು ಈ ಸಿಂಗಲ್ ಸ್ಕ್ರೂ ರಿಮೂವ್ ಮಾಡಿದ ತಕ್ಷಣ ಸೆಂಟ್ರ್ ಗೇರ್ ಬೋಟ್ದು ಬ್ಯಾಕ್ ಸೈಡಲ್ಲಿರೋ ಆ ಕಪ್ಲರ್ಗಳು ನೋಡಿ, ಪವರ್ ವಿಂಡೋದು ಸ್ವಿಚ್ಗಳಿದೆ, ಅದ್ರ ಕಪ್ಲರ್ ಯಾವ ಥರ ಬರುತ್ತೆ ಅಂತ ನೋಡ್ಕೊಬೇಕು.
ಓಪನ್ ಆಗಿದ ತಕ್ಷಣನೇ ನಾವು
ಆ ಕಲರ್ಗಳನ್ನ ಮ್ಯಾಚ್ ಮಾಡಿಕೊಬೇಕು. ತಿರ್ಗಾ ನಾವು ಹಾಕೋವಾಗ ಸ್ವಲ್ಪ ಕಷ್ಟಪಡೋ ಥರ ಇರುತ್ತೆ. ಕ್ಲೀನಾಗಿ ಎಕ್ಸಾಕ್ಟಾಗಿ ನೋಡಿ ಯಾವ್ಯಾವ ಕಲರು ಯಾವ್ಯಾವ ಸ್ವಿಚ್ಚು ಯಾವ ಕಡೆ ಬರುತ್ತೆ ಅನ್ನೋ ನೋಡ್ಕೊಬೇಕು. ಯಾಕಂದರೆ ಲೆಫ್ಟು ರೈಟಿಗೆ ಹಾಕೊಂಡ್ಬಿಡೋದು, ರೈಟು ಲೆಫ್ಟ್ ಹಾಕೊಂಡ್ಬಿಟ್ಟು ಫಿಟ್ ಮಾಡಿದಾಗ ಸ್ವಲ್ಪ ತೊಂದರೆ ಆಗುತ್ತೆ. ಅದರಿಂದ ನೀವು ಫಸ್ಟ್ ಅದನ್ನ ನೋಡ್ಕೊಂಬಿಡ್ಬೇಕು.
ಇದಕ್ಕೆ ನೆಕ್ಸ್ಟು ಹ್ಯಾಸ್ಟ್ರೇ ಬರುತ್ತೆ.
ಆ್ಯಸ್ಟ್ರೇನ ಬಿಚ್ಚೋದಕ್ಕೆ ಮುಂಚೆ ಕಡೆ ಎರಡು ಸ್ಕ್ರೂ ಬರುತ್ತೆ. ಆ ಸ್ಕ್ರೂ ರಿಮೂವ್ ರಿಮೂವ್ ಮಾಡಿದ ತಕ್ಷಣ ನಿಮಗೆ ಆ್ಯಸ್ಟ್ರೇ ನಮ್ಮ ಕೈಗೆ ಬಂದ್ಬಿಡುತ್ತೆ, ಈಸಿಯಾಗಿ ಬಂದ್ಬಿಡುತ್ತೆ ಕಣ್ರಿ. ಲೈಟಾಗಿ ಸ್ಲೈಡ್ ಮಾಡಿ ಓಪನ್ ಮಾಡಿದ್ರೆ ಸಾಕು, ಆ್ಯಸ್ಟ್ರೇ ಓಪನ್ ಆಗಿಬಿಡುತ್ತೆ. ಆ್ಯಸ್ಟ್ರೇ ಓಪನ್ ಆಗಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ಏನಂದರೆ ಸಿಸ್ಟಮ್ ಸಿಸ್ಟಮ್ನ ರಿಮೂವ್ ಮಾಡ್ಕೊಂಬಿಡಿ. ರಿಮೂವ್ ಮಾಡಿದ ತಕ್ಷಣ ಎರಡು ಟ್ವೆಂಟಿ ಫೋರ್ದು ಎರಡು ನೆಟ್ಗಳು ಬರುತ್ತೆ. ಎರಡು ನೆಟ್ನ ಲೂಸ್ ಮಾಡ್ಕೊಂಬಿಡಿ. ನಾನು ಫಸ್ಟೇ ಲೂಸ್ ಮಾಡಿಕೊಂಬಿಟ್ಟಿದ್ದೆ. ಇವಾಗ ಆ ಕವರು ಮೇಲೆ ಬರೋ ಕವರ್ನ ರಿಮೂವ್ ಮಾಡ್ಕೊಂಬಿಡಿ. ರಿಮೂವ್ ಮಾಡಿದ ತಕ್ಷಣ ಇವಾಗ ಒಂದು ನಾಲ್ಕು ಸ್ಕ್ರೂ ಬರುತ್ತೆ ಕಣ್ರಿ. ಆ ನಾಲ್ಕು ಸ್ಕ್ರೂನ ನೀವು ರಿಮೂವ್ ಮಾಡಿದ್ರೆ ನಿಮಗೆ ಸೆಂಟ್ರ್ ಎ ಸಿ ವೆಂಟದ ಫುಲ್ ಕಪ್ಲಗಳು ಓಪನ್ ಆಗಿಬಿಡುತ್ತೆ. ನೋಡಿ ಇವಾಗ ತೋರಿಸಿ, ಒಂದು ಎರಡು ಮೂರು, ಕೆಳಗಡೆ ಇನ್ನೊಂದು ನಾಲ್ಕು ಬರುತ್ತೆ. ನಾಲ್ಕು ನಾನು ಪಕ್ಕ ನೀವು ರಿಮೂವ್ ಮಾಡ್ಕೊಂಬಿಡಿದ ತಕ್ಷಣ ಸ್ಕ್ರೂನ ನಿಮಗೆ ಆ ಎ ಸಿ ವೆಂಟದು ಆ ಸ್ವಿಚ್ಗಳೆಲ್ಲ ಓಪನ್ ಆಗ್ಬಿಡುತ್ತೆ, ಆಚೆಡೆ ಬಂದ್ಬಿಡುತ್ತೆ. ಈ ನಾಲ್ಕು ಇವಾಗ ಸ್ಕ್ರೂಗಳನ್ನ ಬಿಚ್ಕೊಳ್ಳೋಣ. ಈ ಗಾಡಿ ತುಂಬ ಓಲ್ಡ್ ಅಂದರೆ ಓಲ್ಡ್ ಕಂಡ್ರೆ ಇದ್ರದ್ದು ಯಾರ ಹತ್ರನೂ ವೀಡಿಯೋ ಇಲ್ಲ. ಈ ವಿಡಿಯೋ ನೋಡೋವಾಗ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವಿಂಟೇಜ್ ಗಾಡಿಗಳು ನೀವು ಕ್ಲೀನಾಗಿ ಇವಾಗ ನಾವು ಕಪ್ಲರ್ನ ಬಿಚ್ಚಾಯಿತು.
ಫಸ್ಟ್ ಟೈಮು ಈ ಕನ್ನಡದಲ್ಲಿ ಈ ವಿಡಿಯೋನ ಮಾಡ್ತಾ ಇರೋದು.
ಬಿಚ್ಚಾಗಿದ ತಕ್ಷಣ ನಾವು ಬ್ಯಾಕ್ ಸೈಡಲ್ಲಿ ಒಂದು ಕಪ್ಲರ್ ಬರುತ್ತೆ, ಸಾರಿ ಬ್ಯಾಕ್ ಸೈಡ್ ಒಂದು ಕಪ್ಲರ್ ಬರುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ಆ್ಯಂಗಲಲ್ಲಿ ತಿರುಗಿಸಿದ್ರೆ ಕೆಳಗಡೆ ಒಂದು ಲಾಕ್ ಇದೆ, ಅದು ಆ ಲಾಕ್ ಓಪನ್ ಆಗಬೇಕು. ಆವಾಗಲೇ ನಮಗೆ ಆ ಸ್ವಿಚ್ಚು, ಆ ವೆಂಟು ಫುಲ್ ಸೆಟಪ್ ಆಚೆಡೆ ಬರುತ್ತೆ. ನೋಡಿ ಈ ಕಪ್ಲರ್ ಸೈಡ್ ಕಾರ್ನರೇ, ಅದನ್ನ ರಿಮೂವ್ ಮಾಡ್ಕೊಬೇಕು. ನಾವು ಯಾವಾಗಲೂ ಒಂದು ವಿಷಯ ಮಾಡ್ತೀವಿ ಅಂದರೆ ಅದನ್ನ ಕ್ಲೀನಾಗಿ ನೋಡ್ಕೊಬೇಕು. ಥರ್ಡ್ ಒನ್ನು, ಇವಾಗ ನಾವು ಸ್ವಿಚ್ಚು ನೋಡಿ, ಇವಾಗ ನಾಲ್ಕು ಫ್ಯಾನ್ದು ಒನ್ ಟು ತ್ರೀ ಫೋರ್ ಅಂತ ಬರುತ್ತೆ ಫಾಸ್ಟ್ ಆಗೋದಕ್ಕೆ. ಅದನ್ನು ನಾನು ಪಕ್ಕದಲ್ಲಿ ಹೀಟ್ರದೊಂದು ಸ್ವಿಚ್ ಬರುತ್ತೆ, ಕೋಲ್ಡ್ ಆ್ಯಂಡ್ ಹೀಟು, ಆ ಸ್ವಿಚ್ಚು ಅದೆರಡನ್ನ ರಿಮೂವ್ ಮಾಡಬೇಕು. ನೋಡಿ ತುಂಬ ಡಿಫ್ರೆಂಟ್ ಆಗಿದೆ ಇದು. ಆ ಕಡೆ ತಳ್ಳಬೇಕು, ರೈಟ್ ಸೈಡಲ್ಲಿ ರೈಟಿಗೆ ತಳ್ಳಬೇಕು, ಲೆಫ್ಟ್ ಸೈಡ್ ಅಂದರೆ ಲೆಫ್ಟ್ ಸೈಡ್ ತಳ್ಳಬೇಕು. ನೋಡಿ ಒಂದನ್ನು ನಾನು ಆ ಕಡೆ ಎಂಡಿಗೆ ತಳ್ಳಿದ ತಕ್ಷಣ ಲಾಕ್ ಓಪನ್. ನೋಡಿ ಒಂದು ಕಡೆ ತಳ್ಳಿದ್ದೀನಿ, ಸರಿಯಾಗಿ ನೋಡೋಕ್ಕಾಗಿಲ್ಲ, ನಾನು ನೋಡೋಕ್ಕಾಗಿರಲ್ಲ. ಇದನ್ನಲ್ಲಿ ಎಕ್ಸಾಕ್ಟಾಗಿ ಮಾಡ್ತೀನಿ, ಸ್ವಲ್ಪ ಕಷ್ಟನೇ. ನಾನು ಒಬ್ಬನೇ ವೀಡಿಯೋ ಹಿಡಿಯೋದ್ರಿಂದ ಸ್ವಲ್ಪ ಕಷ್ಟ ಆಗ್ತೈತೆ. ನೋಡಿ ಇವಾಗ ತಳ್ತೀನಿ ಈ ಕಡೆ, ಕೈಯಲ್ಲಿ ಬೇರೆ ಸ್ವಲ್ಪ ಲೈಟಾಗಿ ಏಟ್ ಬಿಟ್ಬಿಡ್ತು, ಪರವಾಗಿಲ್ಲ. ನೋಡಿ ಇವಾಗ ತಳ್ಳಿದ ತಕ್ಷಣ ಒಂದು ಸೌಂಡ್ ಬರುತ್ತೆ ತಕ್ಕಂತ ನೋಡಿ ಓಪನ್ ಆಯ್ತು. ನೋಡಿ ಇವಾಗ ಇದನ್ನ ಓಪನ್ ಮಾಡಿದ ತಕ್ಷಣ ಬ್ಲ್ಯಾಕ್ ಪೀಸ್ ಆಚೆ ಬಂದ್ಬಿಡುತ್ತೆ.
ಆ ಬ್ಲ್ಯಾಕ್ ಪೀಸ್ ಎತ್ತಿದ ತಕ್ಷಣ ನಾವು ಈ ಸೆಂಟ್ರ್ ಕನ್ಸೋಲಿಗೆ ಆಲ್ಮೋಸ್ಟ್ ನಿಯರ್ ಓಪನ್ ಮಾಡೋಷ್ಟು ಗ್ಯಾಪಿಗೆ ಬಂದ್ಬಿಟ್ರಿ. ಇದಿಷ್ಟು ವಿಷಯ ಓಪನ್ ಮಾಡಿದ ಕಾರಣ ಏನಂದರೆ, ಇದು ಕೆಳಗಡೆ, ಇದು ಮೇಲೆ ಎಕ್ಸಾಕ್ಟಾಗಿ ಡ್ಯಾಶ್ ಬೋರ್ಡಲ್ಲಿ ಎರಡು ಸ್ಕ್ರೂಗಳು ಕೊಟ್ಟಿದ್ದಾರೆ. Ten size nut, sorry ten size nut ಎರಡಿದೆ. ಅದಕ್ಕೋಸ್ಕರನೇ ಇದಿಷ್ಟು ವಿಷಯನ ನಾವು ಬಿಚ್ಚೋದು ಅವಶ್ಯಕತೆ ಇರೋದು. ನೋಡಿ, ಇವಾಗ ಈ ಸೆಂಟ್ರದ್ದು ಪಾರ್ಕಿಂಗ್ ಪಾರ್ಕಿಂಗ್ ಸ್ವಿಚ್ಚು ಅದನ್ನ ತೆಗೆದ ತಕ್ಷಣ ನಿಮಗೆ ಕೆಳಗಡೆ ಎರಡು ನೆಟ್ ಬರುತ್ತೆ. ಆ ಎರಡು ನೆಟ್ಟಿಗೋಸ್ಕರನೇ ಇಷ್ಟು ವಿಷಯ ಬಿಚ್ಚಬೇಕಾಗ್ತದೆ. ಇವಾಗ ಎರಡು ನೆಟ್ ನಾನು ಎಲ್ಲಿ ಬರುತ್ತೆ ಅಂತ ತೋರಿಸಿ ನೋಡಿ. ಈ ಕಾರ್ನರ್ ಎಜ್ಜಲ್ಲಿ, ಆ ಕಡೆ ಎಜ್ಜು ಈ ಕಡೆ ಎಜ್ಜಲ್ಲಿ ಎರಡೇ ಎರಡು ನೆಟ್ಟಿಂದಾನೇ ಇಷ್ಟು ವಿಷಯ ಬಿಚ್ಚಬೇಕಾಗುತ್ತೆ. ಆವಾಗಲೇ ಆ center console open ಆಗೋದು. ನೋಡಿ, ಇದೇ
ಇದರಲ್ಲಿರೋ ಒಂದೊಂದು ಪಾರ್ಟ್ಸು ಒಂದೊಂದು ಥರ ಡಿಫ್ರೆಂಟು. ನಾನು ಇದ್ರಲ್ಲಿ ಒಂದೊಂದು ವಿಷಯ ಮಾಡ್ತಾಯಿದ್ದೀನಿ, ಅದನ್ನ ನೋಡ್ತಾ ನೋಡ್ತಾ ಏನಪ್ಪ ಹಿಂಗೆಲ್ಲ ಇರುತ್ತಾ ಕಾರಲ್ಲಿ ಅನ್ನೋ ಥರ ಒಂದು ಫೀಲ್ ಕೊಟ್ಬಿಡ್ತು. ನಾವು ಎಷ್ಟೋ ಬೆನ್ಸು ಬಿ ಎಮ್ ಡಬ್ಲ್ಯೂ ಎಲ್ಲ ನೋಡ್ಬಿಡ್ತೀವಿ, ಆದರೆ ಈ ಬೆನ್ಸು ಈ ಹಳೆ ಮಾಡಲ್ ಮಾಡಿರೋ ವಿಷಯಗಳು ಒಂದೊಂದು ತುಂಬ ಡಿಫ್ರೆಂಟು. ನಾವು ಇಲ್ಲಿ ತನಕ ನೋಡಿರಲ್ಲ. ನನ್ನ ಚಾನಲ್ನ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಏರ್ ಬ್ಯಾಗು, ಅದರಲ್ಲಿ ಒಂದೇ ಒಂದು ಬೋಲ್ಟಿಂದ ಏರ್ ಬ್ಯಾಗ್ ನಿಂತ್ಕೊಂಡಿದೆ, ನಂಬಕ್ಕೆ ಆಗಲ್ಲ. ಪ್ಯಾಸೆಂಜರ್ ಸೈಡ್ದು ಮರೀದಿರ ನೋಡ್ಕೊಳ್ಳಿ.